ನಮಸ್ಕಾರ ವೀಕ್ಷಕರೇ, ಅಭಿಮಾನಿಗಳ ದಾಸ ಡಿ ಬಾಸ್ ದರ್ಶನ್ ತೂಗುದೀಪ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ. ನಟ ದರ್ಶನ್ ರವರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಇನ್ನು ನಟ ದರ್ಶನ್ ರವರ ಬಳಿ ಇರುವ ಕಾರ್ಗಳೆಷ್ಟು ಮತ್ತು ಅದರ ಬೆಲೆ ಕೇಳಿದರೆ ನಿಜಕ್ಕೂ ನೀವು ಕೂಡ ಆಶ್ಚರ್ಯಪಡ್ತೀರಾ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಿಗೆ ಕಾರ್ಗಳ ಬಗ್ಗೆ ಅಪಾರವಾದ ಕ್ರೇಜ್ ಇದೆ. ಭಾರತದ ಮಾರುಕಟ್ಟೆಯಲ್ಲಿ ಬಂದಿರುವ ಹಲವಾರು ಐಷಾರಾಮಿ ಕಾರ್ಗಳು ದರ್ಶನ್ ರವರ ಬಳಿ ಇದೆ. ಈ ಲಿಸ್ಟಿಗೆ ಇತ್ತೀಚೆಗಷ್ಟೇ ದರ್ಶನ್ ರವರು ಖರೀದಿಸಿದ ರೇಂಜ್ ರೋವರ್ ಡಿಫೆಂಡರ್ ಕೂಡ ಒಂದು. ಇನ್ನು ಈ ಕಾರಿನ ಬೆಲೆ 1 ಕೋಟಿ 20 ಲಕ್ಷ ರೂಪಾಯಿ. ಹಾಗಾದರೆ ಡಿ ಬಾಸ್ ದರ್ಶನ್ ಅವರ ಬಳಿ ಇರುವ ಒಟ್ಟು ಕಾರುಗಳೆಷ್ಟು, ಅದರ ಬೆಲೆ ಎಷ್ಟು ಎಂಬುದನ್ನು ಮುಂದೆ ನೋಡೋಣ ಬನ್ನಿ. ಲಂಬೋರ್ಗಿನಿ ಅವೆಂಟಡಾರ್ ಎಸ್, ಈ ಕಾರಿನ ಬೆಲೆ 6 ಕೋಟಿ 50 ಲಕ್ಷ. ಟೊಯೋಟಾ ವೆಲ್ಫೈರ್, ಈ ಕಾರಿನ ಬೆಲೆ 85 ಲಕ್ಷ. ಜಾಗ್ವಾರ್ XK, ಈ ಕಾರಿನ ಬೆಲೆ 88 ಲಕ್ಷ. ಇನ್ನು ಈ ಕಾರನ್ನು ದರ್ಶನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಪತ್ನಿ ವಿಜಯಲಕ್ಷ್ಮಿಯವರು ಉಡುಗೊರೆಯಾಗಿ ನೀಡಿದ್ದರು. ಫೋರ್ಡ್ ಮುಸ್ತಾಂಗ್, ಈ ಕಾರಿನ ಬೆಲೆ 75 ಲಕ್ಷ. ಲಂಬೋರ್ಗಿನಿ ಉರುಸ್, ಈ ಕಾರಿನ ಬೆಲೆ 3 ಕೋಟಿ. ಪೋರ್ಷೆ ಕಯೆನ್ನೆ, ಈ ಕಾರಿನ ಬೆಲೆ 1 ಕೋಟಿ 50 ಲಕ್ಷ. ಈ ಕಾರನ್ನು ದರ್ಶನ್ ರವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಿರ್ಮಾಪಕರಾದ ಸಂದೇಶ್ ನಾಗರಾಜ್ ರವರು ಉಡುಗೊರೆಯಾಗಿ ನೀಡಿದ್ದಾರೆ. ರೇಂಜ್ ರೋವರ್ ವೋಗ್, ಈ ಕಾರಿನ ಬೆಲೆ 2 ಕೋಟಿ 75 ಲಕ್ಷ. ಕಂಪ್ಲೀಟ್ ಮಿನಿ ಕೂಪರ್ ಕಂಟ್ರಿಮ್ಯಾನ್, ಈ ಕಾರಿನ ಬೆಲೆ 38 ಲಕ್ಷ. ಕಸ್ಟಮೈಸ್ ಮಾಡಿದ ಫೋರ್ಡ್ ಎಂಡಿವರ್, ಈ ಕಾರಿನ ಬೆಲೆ 42 ಲಕ್ಷ. ಟೊಯೋಟಾ ಫಾರ್ಚುನರ್, ಈ ಕಾರಿನ ಬೆಲೆ 38 ಲಕ್ಷ. ಜೀಪ್ ರಾಂಗ್ಲರ್, ಇದರ ಬೆಲೆ 53 ಲಕ್ಷ. BMW 520d, ಇದರ ಬೆಲೆ 61 ಲಕ್ಷ. ಆಡಿ Q7, ಈ ಕಾರಿನ ಬೆಲೆ 85 ಲಕ್ಷ. ಡಿ ಬಾಸ್ ದರ್ಶನ್ ಅವರ ಬಳಿ ಆಡಿ Q7 ಸೀರೀಸ್ನ ಎರಡು ಕಾರುಗಳಿವೆ. ಒಂದು ಕಾರನ್ನು ದರ್ಶನ್ ಅವರು ಬಳಸಿದರೆ ಮತ್ತೊಂದು ಕಾರನ್ನು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಬಳಸುತ್ತಾರೆ. ದರ್ಶನ್ ರವರ ಬಳಿ ಫಾರ್ಚುನರ್, BMW ಮತ್ತು ಬೆನ್ಸ್ ಕಾರ್ ಕೂಡ ನೋಡಬಹುದು. ಜೊತೆಗೆ ಡಿ ಬಾಸ್ ಮನೆಯಲ್ಲಿ i20 ಕಾರನ್ನು ಕೂಡ ನೋಡಬಹುದಾಗಿದೆ. ಈ ಕಾರನ್ನು ದರ್ಶನ್ ರವರು ಮಗ ವಿನೀಶ್ಗೆ ಉಡುಗೊರೆಯಾಗಿ ನೀಡಿದ್ದಾರೆ.